ನಮಸ್ಕಾರ ಗೆಳೆಯರೇ, ನಾನಿವತ್ತು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆಯ ಹೆಸರು ಎಳನೀರನ್ನು ಕದ್ದವರು. ಅದು ಬಾಗೂರು ಅಂತ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ವ್ಯವಸಾಯ ಮಾಡೋರೇ ಹೆಚ್ಚು ಜನ. ಇಂಥ ಊರಲ್ಲಿ ರಂಗಪ್ಪ ಮತ್ತು ತಿಮ್ಮಣ್ಣ ಅಂತ ಇಬ್ಬರು ರೈತರಿರ್ತಾರೆ. ಅಕ್ಕಪಕ್ಕದಲ್ಲಿಯೇ ಇವರ ಜಮೀನು ಇರುತ್ತೆ. ಇವರು ತುಂಬ ಆತ್ಮೀಯ ಗೆಳೆಯರಂತೆ ಇರ್ತಾರೆ. ರಂಗಪ್ಪನ ಜಮೀನಲ್ಲಿ ಕೊಳವೆ ಬಾವಿ ಇತ್ತು. ನೀರಿನ ವ್ಯವಸ್ಥೆ ಇದ್ದಿದ್ದರಿಂದ ಹೊಲದಲ್ಲಿ ತೆಂಗಿನ ಮರಗಳನ್ನು ಬೆಳೆಸಿದ್ದ. ತಿಮ್ಮಣ್ಣನಿಗೆ ನೀರಿನ ಕೊರತೆ ಇದ್ದಿದ್ದರಿಂದ ರಾಗಿ, ಜೋಳ, ನವಣೆಯಂತಹ ಬೆಳೆಗಳನ್ನು ಮಾತ್ರ ಬೆಳೀತಾ ಇದ್ರು. ಹೀಗಿರುವಾಗ ಒಂದಿನ ತಿಮ್ಮಣ್ಣ ಜಮೀನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ತುಂಬ ಬಾಯಾರಿಕೆ ಆಗ್ಬಿಡುತ್ತೆ. ಊರು ಅಂದರೆ ಬಾಗೂರು ಜಮೀನಿಂದ ತುಂಬ ದೂರ ಇದ್ದಿದ್ದರಿಂದ ಹೋಗಿ ಬರೋದಕ್ಕೆ ಸಂಜೆ ಆಗುತ್ತೆ ಅಂತ ಯೋಚಿಸುತ್ತಾ ನಿಂತ್ಕೊಂಡ. ಜಮೀನು ಸುತ್ತಲೂ ನೋಡ್ದ, ಎಲ್ಲೂ ನೀರು ಸಿಗ್ತಿರ್ಲಿಲ್ಲ. ಇದನ್ನ ಅರ್ಥ ತಿಮ್ಮಣ್ಣ, ಪಕ್ಕದಲ್ಲೇ ರಂಗಪ್ಪನ ತೆಂಗಿನ ತೋಟ ಇದೆ, ಒಂದು ಎಳ್ನೀರು ತೊಗೊಂಡು ಕುಡಿದ್ಬಿಡೋಣ, ಆನಂತರ ಅವ್ರಿಗೆ ಹೇಳಿದ್ರಾಯ್ತು ಅಂತ ವಿಚಾರ ಮಾಡ್ತಾನೆ. ಹಾಗೂ ಅವನು ತೋಟದೊಳಗೆ ಹೋಗ್ಬಿಟ್ಟು ಒಂದು 4 ಎಳ್ನೀರು ಕಿತ್ಬಿಟ್ಟು ಕುಡಿಯೋದಕ್ಕೆ ಶುರು ಮಾಡ್ತಾನೆ. ಅದೇ ಸಮಯದಲ್ಲಿ ಜಮೀನಿನ ಕಡೆ ರಂಗಪ್ಪ ನಡ್ಕೊಂಡು ಬರ್ತಾ ಇರ್ತಾನೆ. ದೂರದಿಂದನೇ ಯಾರೋ ಏನೋ ಮಾಡ್ತಿರಲ್ಲ ಅಂತ ನೋಡ್ತಾನೆ. ಹತ್ರ ಬಂದು ನೋಡಿದಾಗ ಗೊತ್ತಾಗತ್ತೆ ತಿಮ್ಮಣ್ಣ ಎಳ್ನೀರು ಕುಡಿತಿರೋದು ನೋಡ್ತಾನೆ. ತಕ್ಷಣ ಜೋರಾಗಿ ಹೆಜ್ಜೆ ಹಾಕ್ತಾ ಹತ್ರಕ್ಕೆ ಬರ್ತಾನೆ. ತಿಮ್ಮಣ್ಣ ಹತ್ರ ಬಂದುಬಿಟ್ಟು ಗಲಾಟೆ ಮಾಡೋಕ್ಕೆ ಶುರು ಮಾಡ್ತಾನೆ. ತಿಮ್ಮಣ್ಣ ಏನೇ ಹೇಳಿದ್ರೂ ರಂಗಣ್ಣ ಕೇಳೋದೇ ಇಲ್ಲ. ಅವನ ಮೇಲೆ ಕಳ್ತನದ ಆಪಾದನೆ ಮಾಡ್ತಾ ಊರಿನ ಕಡೆ ನಡೆದು ಬಿಡ್ತಾನೆ. ಊರಿನ ಎಲ್ಲ ಹಿರಿಯರಿಗೂ ತಿಮ್ಮಣ್ಣ ನನ್ನ ಹೊಲದಲ್ಲಿ ಕಳ್ತನ ಮಾಡಿದ್ದಾನೆ ಅಂತ ದೂರು ಕೊಡ್ತಾನೆ. ಮರುದಿನ ಊರಿನ ಜನರು ಹಿರಿಯರೆಲ್ಲ ಸೇರಿ ಪಂಚಾಯತಿ ಕರೀತಾರೆ. ಎಳನೀರನ್ನು ಕಿತ್ತಿರುವುದಾಗಿ ತಿಮ್ಮಣ್ಣ ಒಪ್ಕೊತಾನೆ. ಪಂಚಾಯತಿಯಲ್ಲಿ ಭಾಗವಹಿಸಿದ್ದ ಜನರೆಲ್ಲ ರಂಗಪ್ಪನ ಜಮೀನಿನಲ್ಲಿ ಯಾರೂ ಇಲ್ಲದಿದ್ದಾಗ ಹೇಗೆ ಕೀಳಬೇಕು ಎಳ್ನೀರನ್ನ ಅಂತ ಗುಸುಗುಸು ಶಬ್ದ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಪಂಚಾಯತಿಯ ಹಿರಿಯರು ಸಹ ತಿಮ್ಮಣ್ಣನದೇ ತಪ್ಪು ಅಂತ ತೀರ್ಮಾನ ಮಾಡಿ 5,000 ರೂಪಾಯಿ ದಂಡ ವಿಧಿಸ್ತಾರೆ.
ತಿಮ್ಮಣ್ಣ ಅದಕ್ಕೆ ಒಪ್ಕೊಂಡು ಸರಿ ಅಂತ ಅಂದ್ಬಿಟ್ಟು ಕೊಟ್ಬಿಟ್ಟು ಅಲ್ಲಿಂದ ಹೊರಟು ಬಿಡ್ತಾನೆ. ಈ ಘಟನೆ ಮುಗಿದು 5-6 ವಾರಗಳು ಕಳೆದಿರ್ತವೆ. ಅದೊಂದು ದಿನ ರಂಗಪ್ಪ ಜಮೀನು ಕಡೆ ಬರ್ತಾ ಇರ್ತಾನೆ. ತೆಂಗಿನ ಮರದಲ್ಲಿ ಕೋತಿಗಳ ದಂಡು ಸೇರಿಬಿಟ್ಟು ಅವನ ತೆಂಗಿನ ತೋಟದ ಎಲ್ಲ ಎಳ್ನೀರನ್ನು ಕುಡಿದು ಕುಡಿದು ನೆಲದ ಮೇಲೆ ಬಿಸಾಕ್ತಾ ಇರ್ತವೆ. ಪ್ರತಿ ಮರದ ಕೆಳಗೂ ಕೂಡ ಖಾಲಿಯಾಗಿ ಬಿದ್ದಿದ್ದ ಎಳ್ನೀರಿನ ಬುರುಡೆಯನ್ನು ನೋಡ್ತಾನೆ. ಅವುಗಳನ್ನ ನೋಡಿದವನೇ ದಿಗ್ಭ್ರಮೆಗೊಂಡು ನೆಲದ ಮೇಲೆ ಕೂತ್ಕೊಂಡ್ಬಿಡ್ತಾನೆ. ಹಾಗೆ ಯೋಚಿಸ್ತಾ ಕುಳಿತಿದ್ದಾಗ ತಿಮ್ಮಣ್ಣ ನೆನಪಿಗೆ ಬರ್ತಾನೆ. ತನ್ನ ಮನಸ್ಸಿನಲ್ಲೇ ರಂಗಪ್ಪ, ತಿಮ್ಮಣ್ಣ 4-5 ಎಳ್ನೀರನ್ನು ಕಿತ್ತುಕೊಂಡಿದ್ದಕ್ಕೆ ನಾನು ಕಳ್ಳತನದ ಆಪಾದನೆ ಮಾಡಿ 5,000 ದಂಡ ಪಡೆದೆ. ಆದರೆ ಈಗ ಕೋತಿ ಎಳ್ನೀರನ್ನೆಲ್ಲ ಕುಡಿದು ನಾಶ ಮಾಡಿದೆ, ಅವುಗಳನ್ನು ಏನೂ ಮಾಡಲಾಗದು ಅಂತ ಯೋಚಿಸ್ತಾನೆ. ಸೀದಾ ತಿಮ್ಮಣ್ಣನ ಮನೆಗೆ ಹೋಗ್ಬಿಟ್ಟು ತಿಮ್ಮಣ್ಣ ಕೊಟ್ಟಿದ್ದಂಥ 5,000 ರೂಪಾಯಿಯನ್ನು ಹಣವನ್ನು ಅವನಿಗೆ ಹಿಂತಿರುಗಿಸಿ ಕ್ಷಮೆಯನ್ನು ಕೇಳ್ತಾನೆ. ಇದು ಎಷ್ಟು ನಿಜ ಅಲ್ಲ ಗೆಳೆಯರೇ. ಕೆಲವೊಂದು ಸಾರಿ ನಮ್ಮ ಜೀವನದಲ್ಲೂ ಕೂಡ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾವು ಕೂಡ ಇದೇ ರೀತಿ ತಪ್ಪುಗಳನ್ನು ಮಾಡಿರ್ಬೋದು. ಈ ಕತೆ ಅದಕ್ಕೊಂದು ನಿದರ್ಶನ ಅಂತ ಹೇಳ್ಬೋದು. Thank you ಗೆಳೆಯರೇ. ಕತೆ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. Thank you ಗೆಳೆಯರೇ.